ರಾಜ್ಯದಲ್ಲಿ ಪಶುವೈದ್ಯರ ಕೊರತೆ ಇರುವೆಡೆ ಸೂಕ್ತ ಕ್ರಮ ಕೈಗೊಂಡು ಈ ಕೊರತೆ ತುಂಬಿಕೊಡಲಾಗುವುದು ಎಂದು ಪಶುಸಂಗೋಪನೆ ಹಾಗೂ ರೇಷ್ಮೆ ಸಚಿವ ಕೆ ವೆಂಕಟೇಶ್ ವಿಧಾನಸಭೆಯಲ್ಲಿಂದು ಉತ್ತರಿಸಿದರು.
ಒಳ್ಳೆಯ ಜನರಿಗೆ ಒಳ್ಳೆ ನಮಸ್ಕಾರ ಆಗ್ತದೆ. ಅಪ್ಪಾಜಿ ನಾಡಗೌಡರು
ಸರ್, ಭಾರತದ ಕ್ರಿಕೆಟ್ ತಂಡಕ್ಕೆ ಅಭಿನಂದನೆ ಸಲ್ಲಿಸುವಂತದ್ದೊಂದಾಗುವ
ಚುಕ್ಕೆ ಗುರುತಿನ ಪ್ರಶ್ನೆಯನ್ನ ಮಾನ್ಯ ವಸತಿ ಮತ್ತು ವಕ್ತ ಅಲ್ಪಸಂಖ್ಯಾತರ ಸಚಿವರಿಗೆ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಯಾರು ಕನ್ಸಿಡರ್ ಮಾಡಿಲ್ಲ.
ನಮಗೆ ದಿಗಂಬರ ಜೈನರು ಇತ್ತು ನಮ್ಮಲ್ಲಿ, ದಿಗಂಬರ ಜೈನರು.
ನಾನ್ ಬಂದಾದ್ಮೇಲೆ ಸರ್ವೆ ಮಾಡಿ ಟೋಟಲ್ ಇಪ್ಪತ್ತು ಲಕ್ಷ ಇದೆ ಸರ್. ನಿಮ್ಮಲ್ಲೂ ಇದ್ದಾರೆ, ನಿಮ್ಮಲ್ಲೂ ಇದ್ದಾರೆ ಸರ್.
ಬೆಳಗ್ಗೆ ಪ್ರಶ್ನೋತ್ತರ ಕಲಾಪದ ವೇಳೆ ಹಲವು ಸದಸ್ಯರು ಪಶುಸಂಗೋಪನೆ ಇಲಾಖೆಯಲ್ಲಿ ವೈದ್ಯರ ಕೊರತೆ, ರೈತರು ಎದುರಿಸುತ್ತಿರುವ ಸಮಸ್ಯೆಗಳು ಹಾಗೂ ಕುರಿಗಳಿಗೆ ಔಷಧ ಕೊರತೆ ಸೇರಿದಂತೆ ಹೈನೋದ್ಯಮ ವಿಚಾರಕ್ಕೆ ಸಂಬಂಧಿಸಿದಂತೆ ಹಲವಾರು ಪ್ರಶ್ನೆಗಳನ್ನು ಮುಂದಿಟ್ಟರು. ಈ ವೇಳೆ ಉತ್ತರ ನೀಡಿದ ಸಚಿವ ಕೆ ವೆಂಕಟೇಶ್, ರಾಜ್ಯದ ಹಲವು ಪಶು ಆಸ್ಪತ್ರೆಗಳಲ್ಲಿ ವೈದ್ಯರು ಸಿಬ್ಬಂದಿ ಕೊರತೆ ಇರುವುದು ಗಮನಕ್ಕೆ ಬಂದಿದೆ. ಈ ಹುದ್ದೆಗಳನ್ನು ಭರ್ತಿ ಮಾಡಲು ಸೂಕ್ತ ಕ್ರಮ ಕೈಗೊಂಡಿದ್ದು, ಕೆಪಿಎಸ್ಸಿ ಮೂಲಕ ನೇಮಕ ಮಾಡಿಕೊಳ್ಳಲಾಗುತ್ತಿದೆ. ಅಲ್ಲಿಯವರೆಗೆ ಗುತ್ತಿಗೆ ಆಧಾರದ ಮೇಲೆ ವೈದ್ಯರನ್ನು ನೇಮಕ ಮಾಡಿಕೊಳ್ಳಲಾಗಿದೆ ಎಂದು ತಿಳಿಸಿದರು. ಮಂಗಳೂರು ಭಾಗಕ್ಕೆ ವೈದ್ಯರ ಕೊರತೆ ಇದ್ದು ಇಪ್ಪತ್ತು ಜನರನ್ನು ಗುತ್ತಿಗೆ ಮೇಲೆ ನೇಮಕ ಮಾಡಿಕೊಂಡಿದ್ದು, ಕೆಲವರು ಮಾತ್ರ ಅಲ್ಲಿಗೆ ಹೋಗಲು ಒಪ್ಪಿದ್ದಾರೆ. ಆದರೆ ಗುತ್ತಿಗೆ ನೇಮಕಾತಿ ಕಾರಣ ಉಳಿದವರ ಮೇಲೆ ಕ್ರಮ ತೆಗೆದುಕೊಳ್ಳುವುದು ಕಷ್ಟ ಎಂದು ಸಚಿವ ವೆಂಕಟೇಶ್ ಹೇಳಿದರು.
ನಾವು ಅವ್ರ ಮೇಲೆ ಕ್ರಮ ತಗೊಳಕ್ ಆಗಲ್ಲ ನಾವು. ಆದ್ರೆ ಮುನ್ನೂರ ಅರವತ್ತು ಜನ ರಿಪೋರ್ಟ್ ಮಾಡಿ ಅದರಲ್ಲಿ ವಿಶೇಷವಾಗಿ ಆ ಕಡೆನೇ ಗಮನ ಕೊಟ್ಟಿದ್ವಿ. ಹಾಗೆ ನಮ್ಮ ಶಾಸಕರೆಲ್ಲರೂ ಹೇಳ್ತಾ ಇದ್ರು ನಮ್ಗೆ ಬಹಳ ಕೊರತೆ ಇದೆ ಅಂತೇಳಿ. ಇಪ್ಪತ್ತು ಜನ ಹಾಕಿದ್ರಲ್ಲಿ ಹೋಗ್ಲಿಲ್ಲ. ಕೊರತೆ ಇರೋದು ನಾನು ವಿವರ ಹೇಳಿದ್ದೀನಿ. ಆದ್ರೆ ಶೀಘ್ರದನ್ನ ಅದ್ರಲ್ಲಿ ಈಗ ಏಳ್ನೂರು ಜನ ನಾವೀಗ ಮುಂದೆ ಏಪ್ರಿಲ್ ತಿಂಗಳಿಂದ ಏಳು ಡಿ ಗ್ರೂಪ್ ತಗೋತಾ ಇದೀವಿ. ಹೆಚ್ಚು ಜನ ಹಾಕೊಡ್ತೀನಿ. ಡಾಕ್ಟರ್ ಆದಂಗೆ ಎಷ್ಟು ಸಾಧ್ಯ ಅಷ್ಟು ಹಾಕೊಡ್ತೀನಿ.
ನಾನು ಕಾಂಟ್ರಾಕ್ಟ್ ಬೇಸಿಲ್
ಈ ವೇಳೆ ಮಧ್ಯಪ್ರವೇಶಿಸಿದ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ, ವೈದ್ಯರು ಹೋಗುವುದಿಲ್ಲ ಎಂದರೆ ಗುತ್ತಿಗೆ ಕಾರಣ ಕ್ರಮ ಕೈಗೊಳ್ಳಲಾಗದು ಎಂದು ಹೇಳುವುದು ಸರಿಯಲ್ಲ. ಗುತ್ತಿಗೆಗೆ ತೆಗೆದುಕೊಳ್ಳುವ ಮೊದಲೇ ಸ್ಪಷ್ಟವಾಗಿ ಅವರಿಗೆ ತಿಳಿಸಿ ನೇಮಕ ಮಾಡಿಕೊಳ್ಳಬಹುದಲ್ಲ ಎಂದು ಪ್ರಶ್ನಿಸಿದರು.
ಅದೇ ಸರ್.
ಅಲ್ವಾ, ಎರಡಾದ್ರೂ ಅದ್ ಬಿಟ್ಟು ನಾನು ಏನ್ ಮಾಡ್ಲಿ?
ಅದಲ್ಲ
ಅಲ್ಲ
ಕಾಂಟ್ರಾಕ್ಟ್ ಬೇಸಿಸ್ ಅಂದ್ರೆ ಏನು ಗ್ರಿಪ್ ಇರಲ್ಲ, ಸಂಬಳ ಕೊಡಲ್ವ ಅವ್ರು? ಏನು ಓಸಿಯಾಗಿ ಬರ್ತಾರ ಅವರು?
ಅಧ್ಯಕ್ಷರೇ,
ಸರ್ಕಾರ ಸಂಬಳ ತಾನೇ ಕೊಡೋದು.
ಆಮೇಲೆ ಒಂದು ಅಧ್ಯಕ್ಷ
ಕೊಡ್ಬೇಕಾದ್ರೆ ಅವ್ರ ಮೇಲೆ ಗ್ರಿಪ್ ಇಟ್ಕೊಂಡೇ ನಾವು ತರೋದು. ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಬೇಕಾದಷ್ಟು ಜನ ಹತ್ತಾರು ವರ್ಷ ಕೆಲಸ ಮಾಡಿದ್ದಾರೆ. ಅವ್ರನ್ನೆಲ್ಲ ಸರ್ಕಾರದ ಒಂಥರ ಪಾರ್ಟೆ ಅವರುನು.
ಏನಿದೆ ಸರ್ಕಾರಕ್ಕೆ ಅಲ್ಲಿ ಸಮಸ್ಯೆ ಅರ್ಥ ಮಾಡಿಕೊಂಡು ಅದಕ್ಕೊಂದು ಪರಿಹಾರ
ಆಗ ಮಧ್ಯಪ್ರವೇಶ ಮಾಡಿದ ಸಭಾಧ್ಯಕ್ಷ ಯುಟಿ ಖಾದರ್, ಈ ಬಗ್ಗೆ ಸರಿಯಾದ ಕ್ರಮ ಕೈಗೊಂಡು ಪಶುವೈದ್ಯರ ಕೊರತೆ ಇರುವೆಡೆ ಭರ್ತಿ ಮಾಡಿಕೊಡಿ ಎಂದು ಸಚಿವರಿಗೆ ಸಲಹೆ ನೀಡಿದರು.
ಕೆಲವೊಂದು ಕಡೆಗೆ ಹೋಗ್ಲಿಲ್ಲ. ಈಗ ಅದಕ್ಕೆ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಪ್ರಶ್ನೆ ಒಂದು ಮೂರು ಗಂಟೆ ಒಂದು ಮಂತ್ರಿ ಉತ್ತರ ಕೊಡ್ತಾರೆ. ಈಗ ಅವ್ರು ಹೇಳುವಂತದ್ದು ನಾವು ನೇಮಕಾತಿ ಮಾಡಿ ಅವ್ರು ಹೋಗದಿದ್ರೆ ನಾವು ಹೆಲ್ಪ್ಲೆಸ್ ಅಂತ ಹೇಗೆ ಮಾಡೋದು? ಅದಕ್ಕೆ ನನ್ನೊಂದು ಸಹ ಒಂದು ಆಲೋಚನೆ.
ಈಗ ಅದಕ್ಕೆ ಯಾವ ಡಾಕ್ಟರ್ ಇರ್ತಾರೆ ಅಲ್ಲೇ ಹೋಗಿ ಆಪರೇಷನ್ ಪೋಸ್ಟ್ ಮಾರ್ಟಮ್ ಮಾಡ್ಬೇಕು ಅಂತ ನಾವು ಒತ್ತಾಯ ಹೇಳಿದೀವಿ. ಈಗ ಯಾರು ಅಲ್ಲೇ ಒಂದ್ ನಿಮಿಷ, ಅವರೇನು ಕುರಿಗಳನ್ನ ಅಲ್ಲಿ ಇರೋ ಡಾಕ್ಟರ್ ಹತ್ರ ತಗೊಂಡೋ ಅಗತ್ಯ.
ಅಧ್ಯಕ್ಷ,
ಮತ್ತೊಂದು ಪ್ರಶ್ನೆಗೆ ಉತ್ತರಿಸಿದ ಕೆ ವೆಂಕಟೇಶ್, ಕುರಿಗಳು ಅನಾರೋಗ್ಯಕ್ಕೆ ಒಳಗಾದಾಗ ಅಗತ್ಯವಾದ ಔಷಧಗಳನ್ನು ಪೂರೈಕೆ ಮಾಡಲಾಗುತ್ತಿದೆ. ಎಲ್ಲಿ ಮತ್ತು ಯಾವ ಔಷಧಗಳ ಕೊರತೆ ಇದೆ ಎಂದು ಪಟ್ಟಿ ನೀಡಿದರೆ ಪೂರೈಸಲಾಗುವುದು ಎಂದು ತಿಳಿಸಿದರು.